ದೇಶತಃ ಕಾಲತಃ.
ಸರ್, ಬ್ರೇಕ್ ಆಗ್ತಾ ಇದೆ ಸರ್ ವಾಯ್ಸ್.
ಧೂತಾವತ್.
ಕೇಳ್ತಿದ್ಯಾ?
ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ ಸರ್ ವಾಯ್ಸ್.
ಹೇಮ ಅನ್ನುವಂತಹ ಆ ಮಯನ ಎಷ್ಟನೇದ್ದು ನೋಡ್ಬೇಕು ನಾವು? ಎಂಬತ್ತ ಮೂರ
ಎಂಬತ್ಮೂರು ಆಯ್ತು ಆಚಾರ್ಯ. ಹಾ, ಎಂಬ ಎಂಬತ್ಮೂರು ಹೌದು.
ಸರಿ. ಅತ್ಯಂತ ಶ್ರಾಂತರಾದ ನಿಮಗೆ ನಾನು ಆತಿಥ್ಯಕ್ಕಾಗಿ ಬರಮಾಡಿಕೊಳ್ತಾ ಇದ್ದೇನೆ. ನೀವು ಯಾರೂ ಕೂಡ ಹಸಿದವರು ಅಂತ ಅನ್ನುವ ದೃಷ್ಟಿಯಿಂದ ಇಲ್ಲಿ ಹಾಗೆ ಉಳಿಲಿಕ್ಕೆ ನಾನು ಬಿಡಲ್ಲ, ನಿಮ್ಮೆಲ್ಲ ಹಸಿವನ್ನ ತಣಿಸ್ತೇನೆ. ದಯವಿಟ್ಟು ನೀವು ನಿಮ್ಗೆ ಇಲ್ಲಿ ಏನ್ ಬೇಕೋ ಅದನ್ನ ಸ್ವೀಕರಿಸಿ ಅಂತ ಆಕೆ ಅವರನ್ನ ಆತಿಥ್ಯಕ್ಕಾಗಿ ಬರಮಾಡಿಕೊಳ್ತಾಳೆ ಅಂತ ನಾವು ನಿನ್ನೆ ನೋಡಿದ್ವಿ. ಮುಂದೆ ಆ ಸಹನ ಅವರು ಹೇಳಿ, ಇತ್ಯುಕ್ತ್ವಾ ಫಲಮೂಲೈಸ್ತಾನ್
ಇತ್ಯು ಇತ್ಯುಕ್ತ್ವಾ ಫಲಮೂಲೈಸ್ತಾನ್ ಇತ್ಯುಕ್ತ್ವಾ ಫಲಮೂಲೈಸ್ತಾನ್
ಕುಲೈರಮೃತೋಪಮೈ
ಬುಲೈರ್ ಅಮೃತೋಪಮೈ ಬುಲೈರಮೃತೋಪಮೈ
ಶ್ರಾಂತಾನಾಪ್ಯಾಯಯಾಮಾಸ
ಶ್ರಾಂತಾನಾಪ್ಯಾಲಯಾಮಾಸ
ಶ್ರಾಂತಾನಾಪ್ಯಾಯಯಾಮಾಸ
ಶ್ರಾಂತಾನಾಪ್ಯಾಯಯಾಮಾಸ ಶ್ರಾಂತಾನಾಪ್ಯಾಯಯಾಮಾಸ
ತರ್ಪಯಿತ್ವಾ ತಪಸ್ವಿನಿ.
ತರ್ಪಯಿತ್ವಾ ತಪಸ್ವಿನಿ ತರ್ಪಯಿತ್ವಾ ತಪಸ್ವಿನಿ.
ವಿಶ್ ಆ ಹೀಗೆ ಆ ಕಪಿಗಳಿಗೆ ಆ ಧೈರ್ಯ ಹೇಳಿ ತಾನ್ ಅವರ ಆ ಎಲ್ಲ ಕಪಿಗಳನ್ನು ಬಹುಲೈಹಿ ಅಮೃತೋಪಮೈಹಿ ಫಲಮೂಲೈಹಿ ಬಹಳವಾದ ಬೇರೆ ಬೇರೆ ರೀತಿಯ ಅಮೃತದಂತೆ ಸುಧೆಯಂತೆ ರಸವನ್ನ ಬೀರುವ ಹಣ್ಣು ಆ ಗೆಡ್ಡೆಗಳನ್ನು ಆ ಆಪ್ಯ ತರ್ಪಯಿತ್ವ ತರ್ಪ್ ಫಲಮೂಲೈಹಿ ತರ್ಪಯಿತ್ವಾ ಶ್ರಾಂತಾನ್ ಆಪ್ಯಾಯಯಾಮಾಸ. ಅತ್ಯಂತ ಶ್ರಾಂತರಾಗಿರುವಂತಹ ಆ ಕಪಿಗಳನ್ನು ಹಣ್ಣು ಹಂಪಲುಗಳಿಂದ ಗೆಡ್ಡೆ ಗೆಣಸುಗಳಿಂದ, ಎಂಥದ್ದು ಅದು ಅಂದ್ರೆ ಅಮೃತೋಪಮೈ, ಅಲ್ಲಿ ಫಸ್ಟ್ ಕ್ವಾಲಿಟಿ ಎ ಎ ಕ್ವಾಲಿಟಿಯ ಹಣ್ಣು ಹಂಪಲುಗಳನ್ನ ಅವರಿಗೆ ಕೊಟ್ಟು ತರ್ಪಯಿತ್ವ ಅವುಗಳಿಂದ ಅವರನ್ನ ತೃಪ್ತಿಗೊಳಿಸಿ ಆಪ್ಯಾಯಾಮಾಸ ಅವರ ಆಯಾಸವನ್ನ ಕಳೆದು ಬಿಟ್ಲು. ಅಂದ್ರೆ ಅವರಿಗೆ ಹಸಿವು ಹೋಯಿತು, ತೃಪ್ತಿ ಆಯಿತು, ಬಲ ಬಂತು. ಇದು ಆಪ್ಯಾಯನ. ಆ ಎಲ್ಲ ಬೇರೆ ಬೇರೆ, ಆದ್ರೆ ಒಟ್ಟಿಗಾಗುದು. ಆ ತೃಪ್ತಿ ಆಗುದು ಬೇರೆ, ಬಲ ಬರುವುದು ಬೇರೆ, ಹಸಿವು ಹೋಗುದು ಬೇರೆ. ಆ ಹಸಿವು ಹೋಗಿ ಬಲ ಬಂದು ಅವರ ಆಯಾಸ ಪರಿಹಾರ ಆಗಿ ಆ ಅಲ್ಲಿ ತುಂಬಾ ಉತ್ತಮವಾದ ಸ್ಥಿತಿಗೆ ಬಂದು ನಿಂತರು ಅನ್ನುವ ಅಂಶವನ್ನ ಇಲ್ಲಿ ಹೇಳ್ತಿದ್ದಾರೆ. ಇತ್ಯುಕ್ತ್ವಾ ಇತಿ ಉಕ್ತ್ವಾ ಇತ್ಯುಕ್ತ್ವಾ ಎಣ್ಸಂಧಿ ಫಲಮೂಲೈಹಿ ಹಣ್ಣು ಹಂಪಲುಗಳಿಂದ ಹಣ್ಣು ಗೆಡ್ಡೆಗಳಿಂದ ಆ ತೃತೀಯ ಭಕ್ತಿ ಬಹುವಚನ, ತಾನ್ ಪ್ರಥಮ ದ್ವಿತೀಯ ಭಕ್ತಿ ಬಹುವಚನ, ಬಹುಲೈಹಿ ಅದು ಕೂಡ ಬಹಳವಾದ ಅನ್ನುವ ಅರ್ಥದಲ್ಲಿ ಬಂದದ್ದು ತೃತೀಯ ಭಕ್ತಿ ಬಹುವಚನ, ಅಮೃತೋಪಮೈಹಿ ಆ ತೃತೀಯ ಭಕ್ತಿ ಬಹುವಚನ, ಶ್ರಾಂತಾನ್ ದ್ವಿತೀಯ ಭಕ್ತಿ ಬಹುವಚನ, ಆಪ್ಯಾಯಯಾಮಾಸ ಆಪ್ಯಾಯಿ ವೃದ್ಧೌ ಅಂತ ಧಾತು, ಆಪ್ಯಾಯಯಾಮಾಸ ಲಿಟ್ ಪ್ರಥಮ ಏಕ, ತರ್ಪಯಿತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ, ತಪಸ್ವಿನಿ ಈಕಾರಾಂತ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ ತಪಸ್ವಿನಿ. ಹ್ಮ್ ವಾರುಣಿಯವರು ಹೇಳಿ. ವಿಶ್ರಾಂತಾನಥ ಸಂತುಷ್ಟಾನ್
ವಿಶ್ರಾಂತಾನಥ ಸಂತುಷ್ಟಾನ್ ವಿಶ್ರಾಂತಾನಥ ಸಂತುಷ್ಟಾನ್
ಆತ್ಮಾನಮಭಿನಂದತ
ಆತ್ಮಾನಮಭಿನಂದತಃ ಆತ್ಮಾನಮಭಿನಂದತಃ.
ಬಿಲಾನ್ ನಿರ್ಗಮ ಬಿಲಾನ್ ನಿರ್ಗಮ ಮಾರ್ಗಾಜ್ಞಾನ್
ಬಿಲಾನಿರ್ಗಮ ಮಾರ್ಗಾಜ್ಞಾನ್ ಬಿಲಾನಿರ್ಗಮ ಮಾರ್ಗಾಜ್ಞಾನ್
ಕಪೀನೂಚೆ ಸ್ವಯಂ ಪ್ರಭಾ.
ಕಪೀನೋಚೆ ಸ್ವಯಂ ಪ್ರಭಾ ಕಪೀನೋಚೆ ಸ್ವಯಂ ಪ್ರಭಾ.
ಕ್ರಾಂತ ಅಂದ್ರೆ ತುಂಬಾ ಸುಸ್ತಾಗಿದ್ದಂತಹ ಕಪಿಗಳನ್ನು ಸ್ವಯಂ ಪ್ರಭೆಯು ಸಂತುಷ್ಟಾನ್ ಆ ತೃಪ್ತಿ ಪಡುವಂತೆ ಮಾಡಿ ಆತ್ಮಾನಂಚ ಅಭಿನಂದತಃ ಆ ತನ್ನ ಕಾರ್ಯವನ್ನ ಅಂದ್ರೆ ನಿಮ್ಮ ಉಪ ಉಪ ಅಂದ್ರೆ ನಿಮಗೆ ಉಪಕಾರ ಉಪಕಾರ ಅನ್ನೋದಕ್ಕಿಂತ ನಿಮ್ಗೆ ಆತಿಥ್ಯ ಮಾಡಿದ್ದು ನನಗೆ ತುಂಬಾ ಸಂತೋಷ ಆಯಿತು ಅಂತ ತಾನು ಕೂಡ ಸಮಾಧಾನವನ್ನು ಹೊಂದಿದವಳಾಗಿ ಆ ನೋಡ್ತಾ ಇರ್ಬೇಕಾದ್ರೆ ಕಪಿಗಳೆಲ್ಲ ಹೊರಗೆ ಹೋಗುದು ಹೇಗೆ ಅಂತ ಆ ನೋಡ್ತಾ ಇದ್ರು. ಅವರ ಕಣ್ಣೆಲ್ಲ ಹೊರಗೆ ಹೋಗುದು ಹೇಗೆ, ಈಗ ಹೊಟ್ಟೆ ತುಂಬಿತು, ಇನ್ನು ಸೀತೆಯನ್ನು ಹುಡುಕುವ ಬಗ್ಗೆ ಅವರಿಗೆ ಯೋಚನೆ ಹತ್ತಿತು, ಇಲ್ಲಿಂದ ಹೊರಗೆ ಹೋಗ್ಬೇಕು, ಹೇಗೆ ಹೊರಗೆ ಹೋಗ್ಬೇಕು ಅಂತ ಅವರ ತಲೆಯಲ್ಲಿ ಪ್ರಶ್ನೆಗಳು ಮೂಡ್ತಾ ಕಣ್ಣಿನಲ್ಲಿ ಆ ಪ್ರಶ್ನೆ ತುಂಬಿಕೊಂಡಿದ್ದನ್ನ ಗಮನಿಸಿದಂತಹ ಸ್ವಯಂ ಪ್ರಭೆ ತಾನೇ ಕಪೀನ್ ಊಚೆ ಕಪಿಗಳನ್ನ ಕುರಿತು ಆ ಹೇಳ್ತಾಳೆ. ಅಥ ಆ ಬಳಿಕ ಸ್ವಯಂ ಪ್ರಭಾ ಸ್ವಯಂ ಪ್ರಭೆಯು ವಿಶ್ರಾಂತಾನ್ ತಮ್ಮ ಶ್ರಮವನ್ನು ಕಳೆದುಕೊಂಡು ಸಂತುಷ್ಟರಾದವರನ್ನು ಮತ್ತು ಆತ್ಮಾನಂ ತನ್ನನ್ನು ತಾನು ಅಭಿನಂದತಃ ನೀವು ಬಂದಿದ್ದು ಸಂತೋಷ ಆಯಿತು, ನನಗೆ ತೃಪ್ತಿ ಆಯಿತು ಅಂತ ತನ್ನನ್ನೇ ತಾನು ಅಭಿನಂದಿಸಿಕೊಳ್ತಾ ಆ ಬಿಲಾತ್ ಈ ಬಿಲದಿಂದ ನಿರ್ಗಮ ಮಾರ್ಗಾಜ್ಞಾನ್ ನಿರ್ಗಮನ ಹೊಂದುವುದಕ್ಕೆ ಬೇಕಿರುವ ದಾರಿ ಯಾವುದು ಅಂತ ತಿಳಿಯದಾಗಿ ತಿಳಿಯದಾಗಿರುವ ಕಪೀನ್ ಕಪಿಗಳನ್ನು ಕುರಿತು ಊಚೆ ಹೇಳಿದ್ಲು. ವಿಶ್ರಾಂತಾನ್ ವಿಶ್ರಾಂತಾನ್ ಅನ್ನೋದು ದ್ವಿತೀಯ ಭಕ್ತಿ ಬಹುವಚನ, ಅಥ ಅವ್ಯಯ, ಸಂತುಷ್ಟಾನ್ ದ್ವಿತೀಯ ಭಕ್ತಿ ಬಹುವಚನ, ಆತ್ಮಾನಂ ದ್ವಿತೀಯ ಭಕ್ತಿ ಏಕವಚನ, ಅಭಿನಂದತಃ ಆ ಅಭಿನಂದಿಸುತ್ತಾ ಅಭಿನಂದಿಸುವ ಸ್ಥಿತಿಯಲ್ಲಿ ಅಭಿನಂದತಃ.
ಹೊಗಳುತ್ತಿರುವಂತಹ, ತನ್ನನ್ನು ಹೊಗಳುತ್ತಿರುವ ಕಪಿಗಳನ್ನು, ಅಂದ್ರೆ ನಿನ್ನಿಂದ ತುಂಬಾ ಉಪಕಾರ ಆಯ್ತು ಅಂತ ಕಪಿಗಳು ಹೊಗಳುತ್ತಾ ಇದ್ದಾರೆ. ಹೊಗಳುತ್ತಿರುವ ಬಿಲಾನ್ ನಿರ್ಗಮ ಮಾರ್ಗಾಜ್ಞಾನ್, ಬಿಲದಿಂದ ಹೊರಗೆ ಹೋಗುವ ದಾರಿಯನ್ನ ತಿಳಿಯದೇ ಇರುವ ಕಪಿಗಳನ್ನ ಕುರಿತು, ಕಪೀನ್ ದ್ವಿತೀಯ ಭಕ್ತಿ ಬಹುವಚನ, ನಿರ್ಗಮಸ್ಯ ಮಾರ್ಗ ನಿರ್ಗಮ ಮಾರ್ಗ, ನಿರ್ಗಮ ಮಾರ್ಗಂ ನ ಜಾನಂತಿ ಇತಿ ನಿರ್ಗಮ ಮಾರ್ಗಾಜ್ಞಾಃ. ಆ ಊಚೆ ಲಿಟ್ ಪ್ರಥಮ ಏಕ, ಸ್ವಯಂ ಪ್ರಭಾ ಪುಲ್ ಸ್ತ್ರೀಲಿಂಗ ಪ್ರಥಮ ಏಕ. ಶುಭ ಅವರು ಹೇಳಿ. ವಿರಿಂಚಸ್ಯ ವರಾದತ್ರ
ವಿರಿಂಚಸ್ಯ ವರಾದತ್ರ ವಿರಿಂಚಸ್ಯ ವರಾದತ್ರ
ಜಂತೂನಾಂ ನೋದ್ಗಮಾಗಮೌ
ಜಂತೂನಾಂ ನೋದ್ಗಮಾಗಮೌ ಜಂತೂನಾಂ ನೋದ್ಗಮಾಗಮೌ
ಭೋಗಾದ್ವೋ ಗಮಯಿಷ್ಯಾಮಿ
ಯೋಗಾದ್ವೋ ಗಮಯಿಷ್ಯಾಮಿ ಯೋಗಾದ್ವೋ ಗಮಯಿಷ್ಯಾಮಿ
ನಿಮೀಯತ ನಿಮೀಲಯತ ಲೋಚನೆ.
ನಿಮೀಲಯತಲೋಚನೆ ನಿಮೀಲಯತಲೋಚನೆ.
ವಿರಿಂಚಸ್ಯ ಚತುರ್ಮುಖನ ಆ ವರದಿಂದ, ವಿರಿಂಚಸ್ಯ ವರಾತ್ ವರದ ಬಲದಿಂದಾಗಿ ಜಂತೂನಾಂ ಪ್ರಾಣಿಗಳ ಉದ್ಗಮಾಗಮನೆ ಉದ್ಗಮಾಗಮೌ ಬರುವುದು ಹೋಗುವುದು ಅನ್ನುವುದು ಇಲ್ಲಿ ಇಲ್ಲ. ನೀವೇನೋ ಬಂದಿದ್ದೀರಿ ಒಳಗೆ, ಆದ್ರೆ ಹೊರಗೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗೋ ಕತ್ತಲೆಯಲ್ಲಿ ನೀವು ಹುಡುಕಾಟ ಮಾಡಿ ನಿಮ್ಮ ಸಾಮರ್ಥ್ಯ ಇತ್ತು ಅಂತ ಬಂದ್ರಿ ಅಂತ ಅನ್ಸುತ್ತೆ. ಆದ್ರೆ ನೀವೀಗ ಹೊರಗೆ ಹೋಗ್ಬೇಕು ಅಂದ್ರೆ ಅದು ನನ್ನ ನನ್ನ ಕೈಯಲ್ಲೇ ಸಾಧ್ಯವಾಗುವುದು. ಯೋಗ ಮಾರ್ಗದಿಂದ ನಿಮ್ಮನ್ನ ಹೊರಗೆ ಕರ್ಕೊಂಡು ಹೋಗ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ಕಣ್ಣು ಮುಚ್ಚಿ, ನಾನು ನಿಮ್ಮನ್ನ ಹೊರಗೆ ಬಿಡುತ್ತೇನೆ. ಇಲ್ಲಿಗೆ ಹೊರಗೆ ಹೋಗ್ಲಿಕ್ಕೆ ಜಾಗ, ಹೊರಗೆ ಹೋಗ್ಲಿಕ್ಕೆ ದಾರಿ ಇದ್ಯಾವುದು ನಿಮಗೆ ಇಲ್ಲಿಂದ ಸಿಗುದಿಲ್ಲ. ನಾನೇ ನಿಮ್ಮನ್ನು ಹೊರಗೆ ಕಳಿಸ್ಬೇಕಷ್ಟೇ ಬಿಟ್ರೆ ನೀವಾಗಿ ಹೊರಗೆ ಹೋಗ್ಲಿಕ್ಕಾಗಲ್ಲ. ತಸ್ಮಾತ್ ಆ ಕಾರಣದಿಂದ ಆ ಯೋಗ ಸಾಮರ್ಥ್ಯಾತ್ ಗಮಯಿಷ್ಯಾಮಿ, ಯೋಗದ ಮಾರ್ಗದಿಂದಾಗಿ ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ. ಲೋಚನೆ ನಿಮೀಲಯತ, ಕಣ್ಣುಗಳೆರಡನ್ನ ಮುಚ್ಚಿರಿ ಅಂತ ಅವಳು ಹೇಳ್ತಾಳೆ. ವಿರಿಂಚಸ್ಯ ಷಷ್ಠಿ ವಿಭಕ್ತಿ ಏಕವಚನ, ವರಾತ್ ಪಂಚಮಿ ಏಕ, ಅತ್ರ ಅವ್ಯಯ, ಜಂತೂನಾಂ ಜಂತುಗಳ ಷಷ್ಠಿ ವಿಭಕ್ತಿ ಬಹುವಚನ, ನೋದ್ಗಮಾಗಮೌ ಉದ್ಗಮಶ್ಚ ಆಗಮಶ್ಚ ಉದ್ಗಮಾಗಮೌ ನ ಉದ್ಗಮಾಗಮೌ ನೋದ್ಗಮಾಗಮೌ ಗುಣಸಂಧಿ. ಆ.
ಪುಲ್ಲಿಂಗ ಪ್ರಥಮ ವಿಭಕ್ತಿ ದ್ವಿವಚನ. ಯೋಗಾತ್ ಪಂಚಮಿ ಏಕ. ವಹ ನಿಮ್ಮ, ವಹ ನಿಮ್ಮ ಅಂತಂದ್ರೆ ಆ ನಿಮ್ಮನ್ನು ಅಂತ. ದ್ವಿತೀಯ ವಿಭಕ್ತಿ ಬಹುವಚನ. ಗಮಯಿಷ್ಯಾಮಿ ಕಳುಹಿಸಿಕೊಡ್ತೇನೆ. ಲಿಟ್ ಉತ್ತಮ ಏಕ. ನಿಮೀಲಯತ ಲೋಟ್ ಮಧ್ಯಮ ಬಹು. ಲೋಚನೆ ಕಣ್ಣುಗಳೆರಡನ್ನು ಮುಚ್ಚಿರಿ. ಪ್ರ- ಪ್ರಥಮ ವಿಭಕ್ತಿ ದ್ವಿತೀಯ ವಿಭಕ್ತಿ ದ್ವಿವಚನ, ಕಣ್ಣುಗಳೆರಡನ್ನು ಮುಚ್ಚಿರಿ ಅಂತ ಹೇಳ್ತಿದ್ದಾಳೆ. ಮೇಘ ಅವರು ಹೇಳಿ. ತಸ್ಯ ಇತ್ಯುಪದೇಶೇನ
ತಸ್ಯ ಇತ್ಯುಪದೇಶೇನ ತಸ್ಯ ಇತ್ಯುಪದೇಶೇನ
ಮೀಲಿತ ವಿಲೋಚನಾಃ
ನಿಮೀಲಿತವಿಲೋಚನಾ ನಿಮೀಲಿತವಿಲೋಚನಾ
ನೇನಾಚಕ್ಷತಾತ್ಮಾನಂ
ಕ್ಷಣೇನಾಚಕ್ಷತಾ ಕ್ಷಣೇನಾಚಕ್ಷತಾತ್ಮಾನಂ ಕ್ಷಣೇನಾಚಕ್ಷತಾತ್ಮಾನಂ
ಯಪೃಷ್ಠೇ ಪ್ಲವಂಗಮಾಃ.
ವಿಂಧ್ಯಪೃಷ್ಠೇ ಪ್ಲವಂಗಮಾಃ ವಿಂಧ್ಯಪೃಷ್ಠೇ ಪ್ಲವಂಗಮಾಃ.
ತಸ್ಯಾಹ ಆ ಸ್ವಯಂ ಪ್ರಭೆಯ ಇತ್ಯುಪದೇಶೇನ ಈ ರೀತಿಯಾದ, ಅಂದ್ರೆ ಇದು ದೇವದುರ್ಗಮವಾದ ಜಾಗ, ನಿಮ್ಗೆ ಇಲ್ಲಿಂದ ಹೊರಗೆ ಹೋಗ್ಲಿಕ್ಕಾಗಲ್ಲ, ನಾನೇ ನಿಮ್ಮನ್ನ ನನ್ನ ಯೋಗ ಮಾರ್ಗದಿಂದ ಹೊರಗೆ ಬಿಡ್ತೇನೆ. ಆ ಅಂದ್ರೆ ಅವರ ಆತಿಥ್ಯದಿಂದ ಸಂತೋ ನಿಮ್ ನನ್ನ ಆತಿಥ್ಯದಿಂದ ಸಂತೋಷಪಟ್ಟು ನೀವು ನನ್ನನ್ನು ಅಭಿನಂದಿಸಿದ್ದಕ್ಕೆ ನಾನು ನಿಮ್ಮನ್ನ ಖಂಡಿತ ಇಲ್ಲಿಂದ ಹೊರಗೆ ಆ ಅಂದ್ರೆ ಉಪಕಾರ ಪಡೆದು ನೀವು ಸಂತುಷ್ಟರಾಗಿದ್ದೀರಿ, ಅದು ನನಗೆ ಆತಿಥ್ಯದ ದೃಷ್ಟಿಯಿಂದ ನನಗೂ ಖುಷಿ ಕೊಡುವಂಥದ್ದು. ಆದ್ರೆ ಹೋಗ್ಲಿಕ್ಕೆ ನಾನೇ ನಿಮ್ಗೆ ಸಹಾಯ ಮಾಡ್ಬೇಕು ಹೊರತು ಅದ್ ನೀವಾಗಿ ಹೋಗ್ಲಿಕ್ಕೆ ಆಗಲ್ಲ ಅಂತ ಹೀಗೆ ಹೇಳಿದ ಮಾತನ್ನು ಕೇಳಿಸಿ ಕೇಳಿಸಿಕೊಂಡು ಎಲ್ಲ ಕಪಿಗಳು ಕೂಡ ನಿಮೀಲಿತ ವಿಲೋಚನಾಹ, ಕಂಗಳನ್ನ ಎಲ್ಲರೂ ಅವಳು ಹೇಳಿದ ಹಾಗೆ ಕಪಿಬುದ್ಧಿ ತೋರಿಸದೆ ಕಣ್ಮುಚ್ಕೊಂಡ್ರು. ಕ್ಷಣೇನ ಕಣ್ಣು ಮುಚ್ಚಿದ್ರು ಅನ್ನುವ ಮರುಕ್ಷಣದಲ್ಲಿ ಅವರೆಲ್ಲರೂ ಕೂಡ ಆತ್ಮಾನಂ ವಿಂಧ್ಯಪೃಷ್ಠೇ ಅಚಕ್ಷತ ಪ್ಲವಂಗಮಾಹ, ಎಲ್ಲ ಕಪಿಗಳು ಕೂಡ ಆತ್ಮಾನಂ ಸ್ವಂ ಸ್ವಂ ದೇಹಂ ತಮ್ಮ ತಮ್ಮ ಶರೀರವನ್ನು ಎಲ್ಲಿ ನೋಡಿದ್ರು ಅಂದ್ರೆ ವಿಂಧ್ಯ ಪೃಷ್ಠೆ, ವಿಂಧ್ಯ ಪರ್ವತದ ಇನ್ನೊಂದು ಭಾಗದಲ್ಲಿ, ಇನ್ನೊಂದು ಪೃಷ್ಠಭಾಗ ಅಂದ್ರೆ ಹಿಂಭಾಗ ಅಂದ್ರೆ ಕೆಳಭಾಗ, ಕೆಳಭಾಗದಲ್ಲಿ ಅವರು ನೋಡ್ತಾ ಇದ್ದಾರೆ. ಆ ಇದು ಅವರಿಗೆ ಕ್ಷಣ ಮಾತ್ರದಲ್ಲಿ ನಡೆದು ಹೋದ ಘಟನೆ. ತಸ್ಯಾಹ ಷಷ್ಠಿ ಭಕ್ತಿ ಏಕವಚನ ಇತಿ ಉಪದೇಶೇನ ಇತ್ಯುಪದೇಶೇನ ಇತಿ ಅವ್ಯಯ ಉಪದೇಶೇನ ತೃತೀಯ ಭಕ್ತಿ ಏಕವಚನ.
ನಾರಾಯಣ. ನಿಮೀಲಿತ ವಿಲೋಚನಾಃ ನಿಮೀಲಿತೆ ಲೋಚನೆ ಯೇಷಾಂತೆ ನಿಮೀಲಿತ ಲೋಚನಾಃ. ದ್ವಿತೀಯ ಪ್ರಥಮ ವಿಭಕ್ತಿ ಬಹುವಚನ. ಕ್ಷಣ ಮಾತ್ರದಲ್ಲಿ ಕ್ಷಣೇನ ತೃತೀಯ ವಿಭಕ್ತಿ ಏಕವಚನ. ಆಚಕ್ಷತ ಲಂಗ್ ಪ್ರಥಮ ಬಹು. ಆತ್ಮಾನಂ ಪ್ರಥಮ ವಿಭಕ್ತಿ ಸಾರಿ ದ್ವಿತೀಯ ವಿಭಕ್ತಿ ಏಕವಚನ. ವಿಂಧ್ಯ ಪೃಷ್ಠೆ ವಿಂಧ್ಯಾಯಾಃ ಪೃಷ್ಠೆ ವಿಂಧ್ಯ ಪೃಷ್ಠೆ ವಿಂಧ್ಯಸ್ಯ ಪೃಷ್ಠೆ ವಿಂಧ್ಯ ಪೃಷ್ಠೆ ಸಪ್ತಮಿ ವಿಭಕ್ತಿ ಏಕವಚನ. ಪ್ಲವಂಗಮಾಹ ಪ್ರಥಮ ವಿಭಕ್ತಿ ಬಹುವಚನ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಗೋವಿಂದ. ಏನಾಯ್ತಮ್ಮ?